ತುಂಬಿಯ ಹೂವೆ ತುಂಬಿಯ ಹೂವೆ ನೀನು ಬರುವೆಯಾ, ತುಂಬಿಯ ಹೂವೆ ತುಂಬಿಯ ಹೂವೆ ನೀನು ಬರುವೆಯಾ, ಪರಶಿವನಿಗೆ ನೀನು ಬಹಳ ಹತ್ತಿರವಾ. ತುಂಬಿಯ ಹೂವೆ ತುಂಬಿಯ ಹೂವೆ ನೀನು ಬರುವೆಯಾ, ಪರಶಿವನಿಗೆ ನೀನು ಬಹಳ ಹತ್ತಿರವಾ. ಎಲ್ಲ ಹೂವುಗಳು ಹಿಂದೆ ನೀನು ಮಾತ್ರ ಮುಂದೆ, ಎಲ್ಲ ಹೂವುಗಳು ಹಿಂದೆ ನೀನು ಮಾತ್ರ ಮುಂದೆ, ಪರಶಿವನಿಗೆ ನೀನು ಬಹಳ ಹತ್ತಿರವಾ. ಓ ತುಂಬಿಯ ಹೂವೆ ತುಂಬಿಯ ಹೂವೆ ನೀನು ಬರುವೆಯಾ, ಪರಶಿವನಿಗೆ ನೀನು ಬಹಳ ಹತ್ತಿರವಾ. ಎಲ್ಲ ಹೂವುಗಳು ಹಿಂದೆ ನೀನು ಮಾತ್ರ ಮುಂದೆ, ಎಲ್ಲ ಹೂವುಗಳು ಹಿಂದೆ ನೀನು ಮಾತ್ರ ಮುಂದೆ, ಪರಶಿವನಿಗೆ ನೀನು ಬಹಳ ಹತ್ತಿರವಾ. ಪರಶಿವನಿಗೆ ನೀನು ಬಹಳ ಹತ್ತಿರವಾ.